ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಇವತ್ತು ಸ್ವಲ್ಪ ಬೆಳಿಗ್ಗೆ ಎದ್ದದ್ದು ಸ್ವಲ್ಪ ಲೇಟ್ ಆಗಿಬಿಟ್ಟಿದೆ. ಸೊ ಹಾಗೆ ಅವಳನ್ನು ಇವತ್ತು ನಾನು ಎದ್ದಿದ್ದು ಲೇಟು, ಅವಳು ಎದ್ದಿದ್ದು ಲೇಟ್ ಆಗಿಬಿಟ್ಟಿದೆ. ಸೊ ಹಾಗೆ ಇವಾಗ ಅವಳನ್ನು ಸ್ಕೂಲ್ ತನಕ ಮಾಡುವ ಅಂತ. ಇನ್ನು ಗಾಡಿ ಸಿಕ್ಕ ಮೇಲೆ ಅದೇ ಒಂದು ರೀಸನ್ ಇಟ್ಕೊಂಡು ಹೋಗೋದಲ್ಲ. ಸೊ ನನಗೂ ಪೆಟ್ರೋಲ್ ಖಾಲಿ ಆಗುತ್ತೆ ಅಂತ ತುಂಬ ಆಸೆ ಇದೆ. ಸೊ ಬನ್ನಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡುವ. ಗಾಡಿ ತೆಗೆದ್ಮೇಲೆ ಖರ್ಚು ಜಾಸ್ತಿ ಆಗಿ ಹೋಗ್ಬಿಟ್ಟಿದೆ, ಅದಕ್ಕೆ ಇದಕ್ಕೆ ಅಂತ ಹೇಳಿಬಿಟ್ಟು ಇವಾಗ ಸದ್ಯಕ್ಕೆ ಹೊರಡುವ ನಾವು. ಇಲ್ಲವಾ ಅಟುವಲ್ ತಾಕಿರೋ ಚಂಡಿ ಉಂಟು ತೋತ. ಸೊ ಬನ್ನಿ ದೀದಿ ಕುಲ ಅವತ್ಲುಂಡು ಕಂಡು ಎಡ್ತ ಬಾರ್ನ ಸುಳ್ಳು ಅವಳ್ಟ.
Tata.
ಓ ಫೋನ್ ಯಾರೋ.
ಹೌದೇ.
ನೀ ಬಂಡರ್ ಬೇಡ ವೈನಿ.
ಹಾಂ.
ಹಾಂ, ನೀನಂಟ ಬರ್ಂಡೈನಿ.
ಹಾಂ. ಹಾಂ.
ಎಂದೆ?
ಬರುವೆ.
ಎಂದಿಗೆ?
ಬರುವೆ.
ಹಾಂ, ಚಟಕಿಲಕ್ ಪತಿಯೇ ಬರ್ಬೋದು. ನೀ ಗಾಡಿಲಿ ಪೋಂಡೆ ಕೊಸಿಲಿನಿ. ಹಾಂ, ಅಮ್ಮ ಗಾಡಿ ಎಡ್ತಾ ಅಂದ್ಟ್ಲು ಅಮ್ಮ ಹೊರಕಡೆ ಮಲ್ಲು ಬಂದದೆ. അവിടെ ഉണ്ടല്ലേ അവിടെ ಓದವಡೆ. ಗುಡ್ ಈವ್ನಿಂಗ್ ಗೈಸ್. ಇವತ್ತು ಫ್ರೈ ಐಟಮ್ ತೊಗೊಂಡೋಗೋಣ ಅಂತ ಬಂದಿದ್ದೀನಿ ನಾನು. ಇವಾಗ ಕುಕ್ಕಜ್ಜೆಗೆ ಬಂದಿದ್ದೀನಿ. ಸೊ ಮಕ್ಕಳು ಇಲ್ಲೇ ಇದ್ದಾರೆ. ಇಬ್ಬರು ಮಕ್ಕಳನ್ನು ಭಾರಿ ಬಂಗದಲ್ಲಿ ಕಷ್ಟ ಭಾರಿ ಕಷ್ಟದಲ್ಲಿ ಕರ್ಕೊಂಡು ಬಂದಿದ್ದೀನಿ. ಒಬ್ಳು ನಿದ್ರೆ ಮಾಡ್ತಾಳೆ, ಸ್ವಲ್ಪ ಗಾಳಿ ಬಿದ್ದರೆ ಸಾಕು. ಸೊ ಹಾಗೆ ಇವಾಗ ಇಲ್ಲಿದೆ ನೋಡಿ, ಒಂದು ಇಲ್ಲಿದೆ, ಒಂದು ಇಲ್ಲಿಗೆ ಬಂದಿರೋದು ನಾನಿವಾಗ, ಮಕ್ಕಳನ್ನು ಕರ್ಕೊಂಡು ಹೋಗೋಣ ಅಂತ. ಇದೇ ಇದೆ ಚಿಕನಾ?
ಅದು ಚಿಕನ್.
ಇದಿಂದಿಗೆ ನಾವು ತಿಂತಿಟ್ಟುಂಡ. ನೀನು ನಿಲ್ಲು, ನಾನು ಗಾಡಿ ಇರ್ತಲ್ಲ. ನಿಂಡೆ ಬಿಟ್ಟುಕೊಂಡವ ನೋಡಿಕ್ಕು. ನೀವು ಬೇಕುಂಡ ಎದುರು ಬಾ. ಹೊರಗೆ ಕುಡ್ಚವಳು ಎದುರು ಸಾಕು తెచ్చింಗ್ ಕಾವಾಲೆ.
ತಮ್ಮ ಇದು ತಿನ್ನುವ, ತಮ್ಮ ತಿನ್ನುತ್ತ, ತಮ್ಮ ತಿನ್ನುದ. ಹಾ, ತಮ್ಮ ಬೇಡ. ಬಾಮ್ಮ ಬಸ್ ಸ್ಟ್ಯಾಂಡ್.
ಇದು ನೋಕು ತಿನ್ನರು ಕೇರ್ನೋಡ್ರಿ.
ಪಾತ್ರೆ ಮಾತ್ರ ಕಣ್ಣು ಚನ್ನು ಚಿನ್ನು.